ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾ.
ಶರಣಂ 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 ದೇವಿ ಕೃಪಾ ಕರಿ ಆಲಿಸು ಎನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಶರಣಂ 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 ದೇವಿ ಕೃಪಾಕರಿ. ಪಾಲಿಸು ಎನವರ ತಾಯಿ ದೇವಿ ಶ್ರೀ ಗೌರಿ. ನಿನ್ನಯ ಪೂಜೆಗೆ ನಾ ಅಲ್ಲಿಗೆ ಬಂದಿರುವೆ, ನನ್ನಯ ಪಾ ಅಮ್ಮ ತಾಯಿ ಜಗನ್ಮಾತೆ, ಸಾಕ್ಷಾತ್ ಪಾರ್ವತಿಯಾದ ನೀನು, ಬೇಡಿದವರಿಗೆ ಬೇಡಿದ ವರವನ್ನು ನೀಡಿದ ನೀನು. ಅಮ್ಮ ತಾಯಿ, ನಿನ್ನ ಹೆಸರನ್ನು ಉಳಿಸಿಕೊಂಡ ಮಹಾತಾಯಿಯೇ, ಶ್ರೀರಾಮಚಂದ್ರನಂತೆ ಇರುವ ನನ್ನ ಪತಿಯು, ಲಕ್ಷ್ಮಣನಂತೆ ಇರುವ ನನ್ನ ಮೈದುನ, ಇವರಿಬ್ಬರಿಗೂ ಮುದ್ದಿನಂತ ತಂಗಿಯು, ಇಷ್ಟೆಲ್ಲ ಕರುಣಿಸಿದ ನೀನು ಬಡತನವಿರಲಿ ಸಿರಿಮಂತನವಿರಲಿ, ನನಗೆ ನನ್ನ ಗಂಡನ ಸೇವೆ ಮಾಡುವ ಭಾಗ್ಯ ನೀಡಮ್ಮ. ನಾನು ನಿನ್ನಲ್ಲಿ ಶರಗೊಡ್ಡಿ ಬೇಡಿಕೊಳ್ಳುತ್ತೇನೆ ತಾಯಿ.
ಸೀತಾ, ಪೂಜೆ ಮುಗಿತೇನೆ.
ಪೂಜೆ ಮುಗಿಯಿತು ರೀ, ಬನ್ರಿ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಳ್ಳಿ.
ಸೀತಾ, ಚಿಕ್ಕ ವಯಸ್ಸಿನಲ್ಲಿ ತಾಯಿ ತಂದೆಯನ್ನು ಕಳೆದುಕೊಂಡು ಸಂಸಾರದ ಭಾರವನ್ನೇ ತಲೆ ಮೇಲೆ ಹೊತ್ತಿಕೊಂಡು ಸಾಗುತ್ತಿರುವಾಗ ನೀನು ನನ್ನ ಸತಿಯಾಗಿ ಬಂದು ನನ್ನ ಅರ್ಧ ಭಾರವನ್ನೇ ಏರಿಸಿಬಿಟ್ಟೆ. ಸೀತಾ, ನಿನ್ನಂತ ಸತಿಯನ್ನು ಪಡೆಯಲು ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕು ಸೀತಾ, ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕು. ಸೀತಾ, ಆ ನನ್ನ ಎರಡು ಕಣ್ಣುಗಳಂತಿರುವ ಆ ನನ್ನ ತಮ್ಮ ಲಕ್ಷ್ಮಣ ಮತ್ತು ಆ ನನ್ನ ತಂಗಿ ಶಿಲ್ಪಳನ್ನು ಅವರ ಮನಸ್ಸಿಗೆ ನೋವಾಗದಂತೆ ನೋಡಿಕೊಳ್ಳಬೇಕು ಸೀತಾ, ಅವರ ಮನಸ್ಸಿಗೆ ನೋವಾಗದಂತೆ ನೋಡಿಕೊಳ್ಳಬೇಕು.
ನೋಡ್ರಿ, ನನ್ನ ಮೈದುನ ಲಕ್ಷ್ಮಣ ಮತ್ತು ತಂಗಿ ಶೀಲಾ ಇವರು ನಿಮ್ಮ ತಮ್ಮ ತಂಗಿಯರಾಗಿರಬಹುದು, ಆದ್ರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತಲೂ ಹೆಚ್ಚುರಿ. ಅವರ ಬಗ್ಗೆ ನೀವೇಕೆ ಚಿಂತಿಸುತ್ತೀರಾ? ನೋಡ್ರಿ, ಅವರ ಬಗ್ಗೆ ಚಿಂತೆ ಮಾಡೋದನ್ನು ಬಿಡಿ. ಅವರನ್ನು ಬಿಟ್ರೆ ನಮಗೆ ಯಾರಿದ್ದಾರೆ ಹೇಳ್ರಿ? ಹಾ, ಹೋಗ್ಲಿ ಬಿಡಿ, ಮೊದಲು ಕೈಕಾಲ ಮನೆ ತೊಳೆದುಕೊಂಡು ಬನ್ರಿ, ಊಟ ಮಾಡುವರಂತೆ.
ಸೀತಾ, ದಣಿದು ಬಂದು ಈ ದೇಹಕ್ಕೆ ದಾಹ ತೀರಿಸಲು ಮನೆಯಲ್ಲಿ ಮುದ್ದಿನ ಹೆಂಡತಿ ನೀನಿರುವಾಗ ಮನಸ್ಸಿಗೆ ನೋವಾದ ಮೇಲೆ ನಕ್ಕು ನಗಿಸಲು ಆ ನನ್ನ ತಮ್ಮ ಲಕ್ಷ್ಮಣ ಮತ್ತು ಶಿಲ್ಪ ನಿಮ್ಮೆಲ್ಲರನ್ನು ಪಡೆದು ನಾನು ಧನ್ಯನಾದೆನು ಸೀತಾ, ಧನ್ಯನಾದೆನು. ಸೀತಾ, ಶಿಲ್ಪ ಎಲ್ಲಿ ಮನೆಯಲ್ಲಿ ಕಾಣ್ತಾ ಇಲ್ಲಲ್ಲ?
ಶಿಲ್ಪ ತನ್ನ ಗೆಳತಿಯ ಮನೆಯಲ್ಲಿ ಶ್ರಾವಣದ ಸೋಮವಾರದ ಪೂಜೆ ಇದೆ ಅಂತ್ರಿ, ಅದಕ್ಕೆ ಅವಳು ಅಲ್ಲಿ ಹೋಗಿದ್ದಾಳೆ. ನಾನು ಹೋಗಿ ಬರುತ್ತೇನೆ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ.
ಮತ್ತೆ ಲಕ್ಷ್ಮಣ ನೌಕರಿಗೆ ಅರ್ಜಿ ಹಾಕಿ ಬರ್ತೀನಿ ಎಂದು ಹೋದವ ಇನ್ನೂ ಬಂದೇ ಇಲ್ಲ.
ಇನ್ನೂ ಬರ್ಲೇ ಇಲ್ಲ ನೋಡ್ರಿ. ಹಾ, ಹೋಗ್ಲಿ ಬಿಡ್ರಿ, ಮೊದಲು ಊಟ ಮಾಡುವಂತೆ.
ಬೇಡ ಸೀತಾ, ಬೇಡ. ಅವರಿಬ್ಬರು ಬಂದ ಮೇಲೆ ಕೂಡಿ ಊಟ ಮಾಡಿದರೆ ಆಯ್ತು. ಸೀತಾ, ಅವರು ಬರುವುದರೊಳಗೆ ಒಂದು ಪ್ರೇಮ ಗೀತೆನಾದರೂ.
ಇದೇನ್ರಿ ಇದು, ಚಿಕ್ಕ ಮಕ್ಕಳಂತೆ ನೀವು ಹೋಗ್ರಿ. ನೋಡಿದವ್ರು ಏನ್ ಅನ್ಕೋತಾರ, ಒಳಗಡೆ ತುಂಬಾ ಕೆಲಸ ಇದೆ.
ನಿಲ್ಲೆ ಸೀತಾ, ಹೋಗ್ತೀನಿ ಅಂದರೆ ಬಿಡುವವರು ಯಾರು? ಸೀತಾ, ನೀನು ಎಷ್ಟು ಸುಂದರವೋ ನಿಂದ ನೀವು ಅಷ್ಟೇ ಸುಂದರ. ಬಾರೇ ನನ್ನ ಚಿನ್ನ.
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ.
ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀವಾರ ನನ್ನ ಸನಿಹಕ್ಕೆ ಸನಿಹಕ್ಕೆ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ, ನನ್ನ ಉಸಿರಲಿ ಉಸಿರಾದೆ, ನೀಡು ನೀಡು. ಸೀತಾ, ಯಾಕೆ ಕಣೆ ನಾಚಿಕೆ ಆಗ್ತಾ ಇದೆಯಾ? ಇಲ್ಲ ತಾನೆ? ಇವತ್ತೊಂದೇ ದಿನ ಕಣೆ, ಆಗಲೇ ತಮ್ಮ ತಂಗಿದ್ರು ಬಂದೇ ಬಿಡ್ತಾರೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. I love ಏನಕ್ಕೆ ರಿಯಾಕ್ಷನ್ ಆಗ್ತಾ ಇಲ್ಲ? ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಬಳಿ ಬಂದು ಸಿಹಿ ಮುತ್ತು ನೀಡು.
ಓ ಅಣ್ಣ ಅತ್ತಿಗೆ, ತುಂಬಾ ಚೆನ್ನಾಗಿದೆ ನಿಮ್ಮಿಬ್ಬರ
ಪ್ರೇಮ ಗೀತೆ.
ಅಲ್ಲ ತಮ್ಮ, ಅದು ಹಂಗಲ್ಲ, ಅದು
ಅದು ಹಾಗಲ್ಲಪ್ಪ ಮೈದನ, ಅದು ಹೀಗೆ.
ಹೋಗಲು ಬಿಡಿ ಅತ್ತಿಗೆ. ಚಿಕ್ಕಂದಿನಿಂದ ತಂದೆ ತಾಯಿಯನ್ನು ಕಳೆದುಕೊಂಡು ತೊಳಲಾಡುತ್ತಿರುವಾಗ ಈ ಮನೆಗೆ ತಾಯಿ ಸ್ಥಾನವನ್ನು ತುಂಬಿದ್ದೀರಿ. ಚಿಕ್ಕಂದಿನಿಂದ ಇಲ್ಲಿವರೆಗೂ ನನ್ನ ಅಣ್ಣ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ ಅತ್ತಿಗೆ, ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಈ ನನ್ನ ಅಣ್ಣ ಋಣವನ್ನು ಈ ಜನ್ಮದಲ್ಲಿ ತೀರಿಸಲು ಸಾಧ್ಯವಿಲ್ಲ ಅತ್ತಿಗೆ, ಸಾಧ್ಯವಿಲ್ಲ.
ಹೌದು ಅಣ್ಣ. ಅಣ್ಣ ಅತ್ತಿಗೆ ನೋಡ್ತಾ ಇದ್ರಿ ಧರೆಗಿಳಿದ ಆ ಸಾಕ್ಷಾತ್ ಪರಮಾತ್ಮ ಪಾರ್ವತಿನೇ ಕಣ್ಣಂತಾಗುತ್ತದೆ ನೋಡೋಣ.
ತಂಗಿ, ಈ ನರ ಮಾನವರನ್ನು ಎಷ್ಟೊಂದು ಹೊಗಳ್ತೀಯಮ್ಮ. ನಾವು ಮಾಡಬೇಕಾದ ಕರ್ತವ್ಯಗಳನ್ನೇ ಮಾಡಿದ್ದೇವೆ. ಹುಚ್ಚು ತಂಗಿ ಏನೇನೋ ಮಾತನಾಡುತ್ತಾಳೆ.
ಏನ್ರಿ? ಅಲ್ಲ ರೀ, ಇಷ್ಟೆಲ್ಲ ಜೋಕ್ ಮಾಡ್ತಾ ಹಂಗ ನಿಂತಿರ್ತೀರಾ ಅಥವಾ ಊಟಕ್ಕೆ ಬರ್ತೀರಾ?
ಹೌದು ಅತ್ತಿಗೆ, ಹೊಟ್ಟೆ ತುಂಬಾ ಚಡಪಡುತ್ತಿದೆ, ಬೇಗ ನಡ್ರಿ ಅಣ್ಣ.
ಆ ಬೇಗನೆ ಬಂದ್ಬಿಡ್ರಿ ಮತ್ತೆ.
ತಮ್ಮ ಲಕ್ಷ್ಮಣ, ನೀವಿಬ್ಬರು ಬಂದ ಸಂತೋಷದಲ್ಲಿ ಒಂದು ನಕ್ಕು ನಗಿಸಲು ಹಾಡೋನಾದ್ರು ಹಾಡೋಣ.
ಆಯ್ತಣ್ಣ.
ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ಮಿರಗು ಚೈತ್ರವೇ, ನಮ್ಮ ಮನೆಯಲ್ಲಿ ದಿನವೂ ಮಿರಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಏನ್ರಿ, ಜಾತ್ರೆ ವಿಶೇಷವಾಗಿ ಬಿಸಿ ಬಿಸಿ ಹುಗ್ಗಿ ಮಾಡಿದ್ದೇನೆ, ಊಟ ಮಾಡೋಣ ನಡ್ರಿ.
ಆಗ್ಲಿ ನಡ್ರಿ.
ಧನ್ಯವಾದಗಳು ತಮಗೆ. ಒಂದಿಟ್ಟು ಹೆಸರನ್ನ ತರುವ ಒಂದಿಟ್ಟು ವ್ಯಕ್ತಿಗಳು ಅದಾರ ನಮ್ಮೂರಾಗ. ರಾಜೇಶ್ ಕನ್ನೂರ, ಗುರುಶಾಂತ್ ಬೆಳ್ಳುಂಡಿಗಿ, ಶರಣ್ ಕುಮಾರ್ ಬೆಳ್ಳುಂಡಿಗಿ, ಅದ್ರ ಜೊತೆಗೆ ಈರಪ್ಪ ಕಳಸೇನು ನಮ್ಮ ಊರಿನ ಹೆಸರು ತರವದಿ ನೀನು. ನಿನ್ನಲ್ಲಿ ಏನ್ ತಪ್ಪುಗಳಾಗ್ಯಾವ ಅದು ನಿನಗೆ ಗೊತ್ತ. ಆದ್ರ ನೀ ಮಾಡೋ ತಪ್ಪಿಗೆ ಇವತ್ತಿನ ವೇದಿಕೆ ಮೇಲೆ ನೀ ಇರಬಾರ್ದಾಗಿತ್ತು. ಆ ಶಿವಲಿಂಗೇಶ್ವರ ಮುತ್ಯದ ಏನ್ ಆಶೀರ್ವಾದ ಅದಲ್ಲ, ಅದರಿಂದ ನೀ ವೇದಿಕೆ ಮೇಲೆ ಇಷ್ಟು ಮಂದಿಗೆಲ್ಲ ಫಸ್ಟ್ ಹಾಡಿಗೆ ಅದೇನು ಶಿವಲಿಂಗೇಶ್ವರ ಮುತ್ಯರ ಒಂದು ಏನು ನಾಂದಿ ಹಾಡಿದಿಲ್ಲ, ಅದಕ್ಕೆ ನಿನಗೆ ಆ ಶಿವಲಿಂಗೇಶ್ವರ ಮುತ್ಯ ನಿನ್ನ ಆಶೀರ್ವಾದ ಸ್ಟ್ರಾಂಗ್ ಅದ. ಊರಿನ ಹೆಸರು ತಗೊಂಡ್ ಬಾ. ನಿಮಗೆಲ್ಲರಿಗೂ ಏನ್ ಗೊತ್ತಾರಲ್ಲ, ನಿಮ್ಮ ಸಮಾಜದಾಗ್ಲಿ ಇದು ಆಗ್ಲಿ ಎಲ್ಲರ ಆಶೀರ್ವಾದ ನಿನ್ ಮೇಲದ. ಒಳ್ಳೆ ಕಲಾವಿದೆ, ಅದಕ್ಕೆ ನಮ್ಗೆ ಬಹಳ ಖುಷಿ ಆಗ್ಯದ. ಹೆಸರು ತರೋ ಕೆಲಸ ಮಾಡು. ಇಟ್ಟೆಲ್ಲ ಮಂದಿ ಯಾಕೆ ಇಡೀ ಊರಿಗೆ ಕನ್ನೂರ ಇಡೀ ಸುತ್ತುಕಟ್ಟ ನಿನ್ನ ಹೆಸರೈತಿ. ನೀವು ಒಬ್ಬ ಒಳ್ಳೆ ಕಲಾವಿದಪ್ಪ ನೋಡು, ನಾವು ಬಾಳ ಹೇಳುದಲ್ಲ ವೇದಿಕೆ ಮೇಲೆ ನೀನು ಕುಂಡಿಸಿ ಸನ್ಮಾನ ಮಾಡ್ಬೇಕಂತೇಳಿ ನಮ್ಮ ಮಾಲಕರು ಹೇಳತ್ತಾರ. ಇದನ್ನ ನೀವು ಉಳಿಸ್ಕೊಂಡು ಹೋಗಟ್ಟೆ. ನಿನಗೇನು ಹಣಕಾಸಿನ ತೊಂದರೆ ಆಗಿತ್ತು ಏನಾಗಿತ್ತು ಅಂದ್ರೆ ನಾವೆಲ್ಲರೂ ಸಹಾಯ ಮಾಡ್ತೀವಿ, ಎಲ್ಲ ಕೂತಾವ್ರು. ಆದ್ರ ನೀವು ಒಬ್ಬ ಒಳ್ಳೆ ಕಲಾವಿದ, ಊರಿನ ಹೆಸರು ತಗೊಂಡ್ ಬಾ, ಊರಿನ ಹೆಸರು ಗಳಿಸು, ನಿನ್ನ ಹೆಸರು ಗಳಿಸು ಅಂತ ಹೇಳಿ ನಿನಗೊಂದು ಸನ್ಮಾನ ಮಾಡ್ಲಾತಿದ್ದೆವು. ಎದಕ್ಕ? ಊರಿನ ಹೆಸರು ತಗೊಂಡ್ ಬಾ ಅಂತ ಹೇಳಿ.
ಏನೋ ಅನಿವಾರ್ಯ ಕಾರಣದಿಂದ ಅನಾರೋಗ್ಯ ಆಗಿತ್ತು. ಈಗಾಗಲೇ ಆ ಶ್ರೀ ಶಿವಲಿಂಗೇಶ್ವರ ಒಂದು ಆಶೀರ್ವಾದದಿಂದ ಗುಣಮುಖರಾಗಿ ಬಂದಿದ್ದಾರೆ. ಅವರಿಗೆ ದೇವರು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ.
ವಿಶೇಷವಾಗಿ ಜ್ಞಾನಸಾಗರ ಸುಕ್ಷೇತ್ರ ಕನ್ನೂರು ಗ್ರಾಮದಲ್ಲಿ ಜನಿಸಿದಿ ಈ ಕೀರ್ತಿ ಪತಾಕೆ ಭಾರತಾದ್ಯಂತ ಬೆಳಲಿ ಅಂತ ನಾವು ಶ್ರೀ ಶಿವಲಿಂಗೇಶ್ವರ ಕಮಿಟಿ ವತಿಯಿಂದ ಆ ಈರಪ್ಪ ಕಳಶಿ ಅವರಿಗೆ ತುಂಬ ಹೃದಯದಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಬಹಳಷ್ಟು ಪ್ರೀತಿಯಿಂದ ನಮ್ಮ ಜೆ ಸಿ ಬಿ ಮಾಲೀಕರಾಗಿರ್ತಕ್ಕಂತ ಅಂಸಿದ್ ಕಾಕ ಜೀರಂಕ್ಲಿ ಅವರು ನೋಡ್ರಿ, ರೊಕ್ಕ ಕೊಟ್ರ ಸಾಕಷ್ಟು ಔಷಧ ತಗೋಬಹುದು, ರೊಕ್ಕ ಕೊಟ್ರ ಗಾಡಿಗಟ್ಲೆ ಪುಸ್ತಕ ತಗೋಬಹುದು, ರೊಕ್ಕ ಕೊಟ್ರ ಗಾಡಿಗಟ್ಲೆ ಗುಳಿಗೆ ತಗೋಬಹುದು. ಆದ್ರ ಆರೋಗ್ಯ ರೊಕ್ಕ ಕೊಟ್ಟು ತಗೊಳಕ್ ಸಾಧ್ಯ ಇಲ್ಲ. ಅದಕ್ಕಾಗಿ ಅಂಶದ ಜೀರಂಕ್ಲಿ ಕಾಕವರು ಇನ್ನು ಮುಂದ ಬಬಲಾದಿ ಸದಾಶಿವನ ಪ್ರಸಾದ ಹೊಟ್ಟೆ ತಗೋಬ್ಯಾಡ್ರಿ, ದಯಮಾಡಿ ನೀವು ಮುಂದ ಈ ಮಾದರಿ ಕನ್ನೂರು ಕತ್ತೇಳಿ ಎರಡ್ನೂರು ರೂಪಾಯಿ ಅವ್ರಿಗೆ ಕಾಣಿಕೆ ಕೊಟ್ರ.
ಸರಿ ಸರ.
ಇರೋ ಇದು ಈ ಇಟೋತನ ಸನ್ಮಾನ ಮಾಡಿದ್ದು ನನ್ನ ಅಪೇಕ್ಷೆ, ನಮ್ಮೆಲ್ಲರ ಅಪೇಕ್ಷೆ.